ದೇಹದಲ್ಲಿ ಏನಾದರೂ ಬಿಳಿ ರಕ್ತ ಕಣಗಳೇನಾದರೂ ಕಡಿಮೆ ಇದ್ದರೆ ಈ ಜ್ಯೂಸನ್ನು ಕುಡೀರಿ. ಈ ಒಂದು ಪಪ್ಪಾಯ ಹಣ್ಣಿನ ಒಂದು ಎಲೆಯ ಜ್ಯೂಸನ್ನು ಡೈಲಿ ಕುಡಿಯೋದ್ರಿಂದ ನಿಮ್ಮ ಒಂದು ದೇಹದಲ್ಲಿ ಆಗುವಂಥ ವ್ಯತ್ಯಾಸನ ನೀವೇ ಕಂಡುಕೊಳ್ಬಹುದು. ಹಾಗಾದ್ರೆ ನೀವು ಕೇಳ್ಬೋದು, ಇದರಲ್ಲಿ ಏನಾದರೂ ವಿಟಮಿನ್ ಇದೆಯಾ? ಹೌದು, ಇದರಲ್ಲಿ ಎ ಆ್ಯಂಡ್ ಸಿ ಅನ್ನೋ ವಿಟಮಿನ್ ಕೂಡ ಇದರಲ್ಲಿ ಇದೆ. ಮಕ್ಕಳಲ್ಲಿ ಕಂಡು ಬರುವಂಥ ಜಾಂಡೀಸ್ ಆಗಿರ್ಬೋದು, ಡೆಂಗ್ಯೂ ಆಗಿರ್ಬೋದು, ಕ್ಷಣ ಮಾತ್ರದಲ್ಲಿ ಕಡಿಮೆ ಮಾಡುವಂಥ ಪವರ್ ಇದ್ರೊಳಗದ. ಈ ಒಂದು ಗಿಡ ನಮ್ಮ ಮನೆ ಕಾಂಪೌಂಡಲ್ಲೇ ಅದ. ಹಾಗಾಗಿ ನಿಮಗೆ ಎಲೆನ ತೋರಿಸ್ತೀನಿ. ಇದೇ ಒಂದು ಎಲೆ ನಿಮ್ಗೆ ಐಡೆಂಟಿಫಿಕೇಷನ್ಗೂ ಕೂಡ ಈಸಿ ಆಗ್ತದೆ. ಈ ಎಲೆನ ಜ್ಯೂಸ್ನ ಮಾಡಿಕೊಂಡು ಕುಡಿಯೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ಬಹಳ ವ್ಯತ್ಯಾಸನ ನೀವೇ ಕಂಡುಕೊಳ್ಬೋದು. ಈ ಒಂದು ಎಲೆಯ ಜ್ಯೂಸನ್ನು ಕುಡಿಯೋದ್ರಿಂದ ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ಮು ಕೂಡ ಸೂಪರಾಗಿ ಫಂಕ್ಷನ್ ಮಾಡ್ತದೆ. ಈ ಒಂದು ಜ್ಯೂಸನ್ನು ಕುಡಿಯೋದ್ರಿಂದ ವೀಕ್ಲಿ ಒಂದು 2 ಟೈಮ್ಸ್ ಅಥವಾ 3 ಟೈಮ್ಸ್ ಸಿಕ್ಕಾಗ ಕುಡೀರಿ ನೀವು. ಇದರಿಂದ ಸ್ಕಿನ್ ಕೂಡ ನಿಮಗೆ ಫುಲ್ ಗ್ಲೋ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಹೇರ್ ಗ್ರೋತ್ ಆಗ್ತಾ ಇಲ್ಲ ಅಂದವ್ರಿಗೆ ಅದಕ್ಕೂ ಸೂಪರ್ ಆಗಿರುವಂಥ ಬೆನಿಫಿಟ್ ಅಂತಲೇ ಹೇಳ್ಬೋದು. ಯಾರಾದರೂ ಶುಗರ್ ಪೇಷಂಟ್ ಇದ್ದವ್ರಿಗಂತೂ ಸೂಪರ್ ಆಗಿರುವಂಥ ಔಷಧ ಅಂತಲೇ ಹೇಳ್ಬೋದು ಇದನ್ನು. ವಾರದಲ್ಲಿ 2ರಿಂದ 3 ಟೈಮ್ ಈ ಒಂದು ಜ್ಯೂಸನ್ನು ಕುಡಿಯೋದ್ರಿಂದ ನಿಮ್ಮ ಹಿಮೋಗ್ಲೋಬಿನ್ ಲೆವೆಲ್ಲು ಕೂಡ ಇನ್ಕ್ರೀಸ್ ಆಗುತ್ತೆ. ಹಾಗೆ ಹಲವಾರು ಒಂದು ಔಷಧಿ ಗುಣಗಳನ್ನು ಈ ಎಲೆ ಹೊಂದಿದೆ. ಕ್ಯಾನ್ಸರ್ನು ಕೂಡ ತಡೆಗಟ್ಟುವಂಥ ಈ ಒಂದು ಔಷಧಿಯ ಗುಣ ಇರುವಂಥ ಎಲೆಯ ಜ್ಯೂಸನ್ನು ಡೈಲಿ ಕುಡಿದ್ರಂತೂ ಬಹಳ ಒಂದು ಅಮೃತಕ್ಕೆ ಸಮಾನ ಅಂತ ಹೇಳ್ತಾರೆ. ಮತ್ತೇನಾದ್ರು ಸಣ್ಣ ಮಕ್ಕಳಿಗೆ ಜ್ವರ ತಡ್ಕೊಳ್ಳುವಂಥ ಕೆಪಾಸಿಟಿ ಇರೋಂಗಿಲ್ಲ ಅವ್ರಿಗೆ. ಈ ಒಂದು ಸಣ್ಣ ಮಕ್ಕಳಿಗೆ ಹೆಚ್ಚಾಗಿ ಇಮ್ಯುನಿಟಿ ಪವರ್ ಬಹಳ ಕಡಿಮೆ ಇರ್ತದೆ. ಹಾಗಾಗಿ ಅವರಿಗೆ ಒಂದು ಸಣ್ಣ ಸಣ್ಣ ಗ್ಲಾಸಿಂದ ಒಂದು 20ರಿಂದ 30 ml ವಾರದಲ್ಲಿ 2 ಅಥವಾ 3 ಟೈಮನ್ನು ಕುಡಿಸ್ತಾ ಬರ್ರಿ. ಎಲೆಯನ್ನು ತಂದ ತಕ್ಷಣ ಸರಿಯಾಗಿ ತೊಳೆದು ಅದಕ್ಕೆ ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆಯನ್ನು ಯೂಸ್ ಮಾಡ್ಕೋಬೋದು ನಿಮಗೆ. ಅಥವಾ ಶುಗರ್ ಪೇಷಂಟಪ್ಪ ಅಂತಂದರೆ ಇದನ್ನು ಕ್ವಿಟ್ ಮಾಡ್ಬೋದು. ನಾನು ಇದಕ್ಕೆ ಆರ್ಗ್ಯಾನಿಕ್ ಬೆಲ್ಲನ ಹಾಕ್ಕೊಂಡಿನಿ. ನಿಮ್ಗೆ ಬೇಡ ಅಂತಂದರೆ ಕ್ವಿಟ್ ಮಾಡ್ಬೋದು ಶುಗರ್ ಪೇಷಂಟ್ ಆಗಿದ್ದರೆ. ಅಥವಾ ಬೇಕಂದ್ರೂ ಕೂಡ ನೀವು ಸಕ್ಕರೆನೂ ಹಾಕ್ಕೊಂಡ್ರು ನಡೀತದೆ. ಆರೋಗ್ಯಕ್ಕೆ ಬಹಳ ಅತ್ಯಮೂಲ್ಯವಾಗಿರುವಂಥ ಔಷಧನ ಬಿಟ್ಟು ನಾವು ಬೇರೆ ಬೇರೆ ಎಲ್ಲ ಹುಡುಕೊಂಡು ಹೋಗಿ ದುಡ್ಡನ್ನ ಕೊಟ್ಟು ತೊಗೊಂಡು ಬಂದು ಕುಡಿಯೋದಕ್ಕಿಂತ ಇಂಥ ಒಂದು ಔಷಧನ ಮನೆಯಲ್ಲೇ ನೀವು ಮಾಡಿಕೊಂಡು ಕುಡಿಯೋದ್ರಿಂದ ನಿಮ್ಮ ಹೆಲ್ತ್ಗೂ ಕೂಡ ಬಹಳ ಒಳ್ಳೆಯದು. ಮೊದಲಿಗೆ ನೀವು ಯಾವುದೇ ನೀರನ್ನು ಹಾಕದೆ ರುಬ್ಕೊಳ್ರಿ, ಯಾಕಂದರೆ ಬೇಗ ಸಣ್ಣ ಆಗೋದಿಲ್ಲ. ಹಾಗಾಗಿ ಫಸ್ಟಿಗೆ ನೀರು ಹಾಕ್ದೇನೆ ರುಬ್ಬ್ರಿ. ನಂತರ ಸ್ವಲ್ಪ ನೀವು ಎಷ್ಟು ಬೇಕಲ್ಲ ಒಂದು ಗ್ಲಾಸ್ನಷ್ಟು ಕುಡಿತೀರಿ ಅಂತಂದರೆ ಅದಕ್ಕೆ ಎಷ್ಟು ಅಳತೆ ನೋಡಿಕೊಂಡು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ನೀವು ಮಿಕ್ಸಿನ ಮಾಡ್ಕೊಳ್ರಿ. ಆರೋಗ್ಯ ಹೆಚ್ಚಾಗಿ ನಮ್ಮ ಕೈಯಲ್ಲೇ ಇರ್ತದೆ, ಬಟ್ ಅದನ್ನು ನಾವು ಕಂಡುಕೊಳ್ಳೋದಿಲ್ಲ. ಹೋಗಿ ಮಾರುಕಟ್ಟೆಗೆ ಹೋಗಿ ದುಡ್ಡನ್ನು ಕೊಟ್ಕೊಂಡು ನಾವು ಕೆಮಿಕಲ್ ಇರೋವಂಥ ಆ ಔಷಧನ ತೊಗೊಂಡು ಬಂದು ಕುಡಿಯೋದಕ್ಕಿಂತ ಇಂಥ ಮನೆಯಲ್ಲೇ ಮಾಡಿರುವಂಥ ಔಷಧನ ಕುಡ್ಕೊಳ್ಳಿ. ಸೊ ನೋಡಿದ್ರಲ್ಲ, ಪಪ್ಪಾಯ ಎಲೆಯ ಜ್ಯೂಸನ್ನು ಮಾಡೋದನ್ನ ಹೇಳ್ಕೊಟ್ಟಿನಿ, ಮಾಡ್ಕೊಳ್ರಿ, ಕುಡೀರಿ. ಹಾಗೆ ಚಿಕ್ಕ ಮಕ್ಕಳಿದ್ರಂದರೆ ಮಾಡಿಕೊಡ್ರಿ. ಎಲ್ಲ ಒಂದು ಔಷಧಿಯ ಗುಣಗಳು ಇದರಲ್ಲೇ ಇರಬೇಕಾದ್ರೆ ನಾವು ಬೇರೆ ಒಂದು ಔಷಧನ ಯಾಕೆ ಹುಡ್ಕೊಂಡು ಹೋಗಬೇಕು? ಮನೆಯಲ್ಲಿ ಗಿಡಗಳನ್ನು ಹಾಕ್ಕೊಳ್ರಿ. ನೀವು ಎಲೆನ ವಾರದಲ್ಲಿ 2 ಟೈಮ್ 3 ಟೈಮ್ ಕುಡಿತಾ ಬನ್ನಿ. ಸೊ ಮುಗ್ಸೋಣ ಈ ವಿಡಿಯೋನ, ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ.